ಅವರ ಅವರಪ್ಪ ಅಂತ ಅಂತೇಳಿ ಒಂದು ಮಾತಾಡಿದ್ದಾನೆ ಅದಕ್ಕೆ ನಮ್ಗೆ ತಡ್ಕೊಳಕ್ ರಾತ್ರಿಯಿಂದ ತಂದೆ ತಾಯಿ ಬಗ್ಗೆ ಮಾತಾಡಿದ್ನಲ್ಲ ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ ನನ್ನ ಹೆಣ್ಮಕ್ಳು ನಾನು ಕೂಡ ಆರು ಜನ ಹೆಣ್ಮಕ್ಳಿದಾರೆ ನನ್ನ ಮೊಮ್ಮಕ್ಕಳ ನಮ್ಮ ಕುಟುಂಬ ಪೂರ್ತಿ ಹೋಗ್ತ ಗೋಡಾಡ್ತಾ ಇದ್ದಾರೆ ಪ್ರಾರಂಭ ಮಾಡಂತ ಪ್ರಶ್ನದ ಸಂದರ್ಭದಲ್ಲಿ ಯಾವ ಯಾವ ರೀತಿ ಭಾಷೆಗಳಿತ್ತಂತಂದ್ರೆ ಅವನಿಗೆ ತೂಪು ಮತ್ತೆ ಅದು ಏನೋ ಅವಿಸ್ತ ಅವಿಸ್ತದ ಪದಗಳು ಅದು ಏನೋ ಕೆಟ್ಟ ಕೆಟ್ಟ ಪದಗಳು ನಾವ್ ಯಾರು ಕೇಳಿಲ್ಲ ನಾವು ನೋಡಿಲ್ಲ ಮಾಲೂರು ತಾಲೂಕು ನೋಡಿರ್ಲಿಲ್ಲ ಇವೆಲ್ಲ ಮಾತಾಡೋದ್ರ ಜೊತೆಗೆ ನನ್ನ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಕೂಡ ಮಾತಾಡೋದ್ರ ಜೊತೆಗೆ ನಮ್ಮ ಅಮ್ಮ ಅಪ್ಪ ಅಂತ ಹೇಳ್ಕೊಬೇಡ ನಾನು ವೈಯಕ್ತಿಕವಾಗಿ ಅದೇನಾದ್ರೂ ಮಾತಾಡಿರ್ಲಿ ನಾನು ಸಹಿಸ್ಕೊತಾ ಇದ್ದೆ ನನ್ನ ಜೀವನ ಪೂರ್ತಿ ಹೋರಾಟದಲ್ಲಿ ಬಂದಿರೋನು ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ನಲ್ಲ ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ ನನ್ನ ಹೆಣ್ಮಕ್ಳು ನಾನು ಕೂಡ ಆರು ಜನ ಹೆಣ್ಮಕ್ಳಿದಾರೆ ನನ್ನ ಮೊಮ್ಮಕ್ಕಳಿದ್ದಾರೆ ನಮ್ಮ ಕುಟುಂಬ ಪೂರ್ತಿ ಹೋಂತ ಗೋಡಾಡ್ತಾ ಇದ್ದಾರೆ ಅವ್ರಪ್ಪರು ಕೊಟ್ಟಿದ್ದಾನೆ ಅವ್ರಪ್ಪ ಕೊಟ್ಟಿದ್ದಾನ ಅಂತೇಳಿ ಒಂದು ಮಾತು ಮಾತಾಡಿದಾನೆ ಅದಕ್ಕೆ ತಡ್ಕೊಳಕ್ ಆಗ್ತಾ ಇಲ್ಲ ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋವು ತಿನ್ಬಿಟ್ಟಿದೆ ನನ್ನ ಹೆಣ್ಣು ಮಕ್ಕಳು ನನ್ನ ಕೂಡ ಮತ್ತೆ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ನನ್ನ ಸಂಬಂಧಿಕರು ನನ್ನ ತಂದೆ ತಾಯಿ ಇತಿಹಾಸ ಇದೆ ನಮ್ಮ ಕೊಮ್ಮನಹಳ್ಳಿ ನಮ್ದೇ ಒಂದು ಇತಿಹಾಸ ಇದೆ ಮಾಲೂರು ತಾಲೂಕಲ್ಲಿ ಬೈಚೇಗೌಡ ಮನೆ ಅಂದ್ರೆ ಪಟೇಲ್ ಎಲ್ಲಪ್ಪ ಅಂದ್ರೆ ಗೌರಮ್ಮ ಅಂದ್ರೆ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ನನ್ನ ತಾಲೂಕಲ್ಲಿ ತುಂಬಾ ಜನಕ್ಕೆ ನನ್ನಮ್ಮ ನಮ್ಮಪ್ಪ ಗೊತ್ತಿಲ್ಲ ನಮ್ಮಮ್ಮ ನಮ್ಮಪ್ಪ ನನ್ನ ಎಂಬತ್ತಾರರಿಂದ ಮಂಡಲ ಪಂಚಾಯಿತಿ ರಾಜಕೀಯ ಪ್ರವೇಶ ಮಾಡಿದ ಇಂಕ ನನ್ನ ಮಗಳು ನನ್ನ ತಾಲೂಕಲ್ಲಿ ಜನ ಸೇವೆ ಮಾಡುವಂತವ್ ಆಗ್ಬೇಕು ಅಂತ ಬಯಸ್ತಂತವ ನಮ್ಮಮ್ಮ ನಮ್ಮಪ್ಪ ಎಲೆಕ್ಷನ್ ಒಂದು ವರ್ಷ ಮೊದಲು ಸತ್ತ ಹೋಗ್ಬಿಟ್ಟು ನಮ್ಮ ಅಮ್ಮ ನಮ್ಮಪ್ಪ ಆದ್ರೆ ಎಲೆಕ್ಷನ್ ಎಮ್ ಎಲ್ ಎ ಮಾಡಬೇಕು ಅಂತೇಳಿ ತುಂಬಾ ಕನಸು ಕಂಡಿದ್ದಂತವ್ರು ಅವ್ರ ಒಳ್ಳೆತನ ನಾನು ಇಲ್ಲಿ ತಂದ್ಬಿಡ್ತು ಅವ್ರ ಮನೇಲಿ ಅವ್ರ ಅಮ್ಮ ಇದ್ದಾರೆ ನನ್ಗೆ ತುಂಬಾ ವಿಶೇಷವಾದ ಗೌರವ ಇದೆ ಅವ್ರ ತಾಯಿ ಮನೆ ಅವ್ರ ತಾಯಿಂಗೆ ನನ್ನ ತಾಯಿ ಕೂಡ ಅಲ್ವಾ ನನ್ನ ತಾಯಿ ನಮ್ಮ ನಮ್ಮಪ್ಪ ನನ್ನ ಮನೆ ಹೆಸರು ಮಾಡದಂತವ್ರು ಅದು ಒಂದು ವಿಷಯದಲ್ಲಿ ತುಂಬಾ ನಮ್ಮ ಕುಟುಂಬ ನೋವು ತಿನ್ಬಿಟ್ಟಿದ್ವಿ ಬೇಕಾದಷ್ಟು ಮಾತಾಡಿದಾನೆ ಅವನು ಆದ್ರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ತಡ್ಕೊಳ್ಳಾಗದಷ್ಟು ನೋವು ಕೂಡ ಆಗ್ತಾ ಇದೆ ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇತ್ತಲ್ಲ ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಎಂ ಎಲ್ ಎ ಕಳಿಸ್ತೀನಿ ಅಂತ ನೀನ್ ಎಂ ಎಲ್ ಎ ಕಳಿಸೋದನ್ನ ನಾನ್ ಕಳಿಸ್ಕೊಡ್ತೀನಿ ನಿಂತ ಒಬ್ಬ ಮಾಜಿ ಶಾಸಕರನ್ನ ಮಾಡ್ಬಿಟ್ಟಿದ್ರಿ ತಪ್ಪು ಮಾಡಿದ್ರಿ ನಾವೇ ಮಾಡಿ ನೋಡ್ರಿ ಇವನ ಭಾಷೆ ಹೆಂಗಿದೆ ಅವನ ಹಿನ್ನೆಲೆ ಇದೆ ಅಂತ ಎಲ್ಲಾ ಶಾಸಕರಿಗೆ ಕಳಿಸೋದಲ್ಲ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಿಜೆಪಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಕಳಿಸ್ಕೊಡ್ತಿದ್ದೀನಿ ನೀನ್ ಏನ್ ಮಾತಾಡಿದ್ಯಾ ನಮ್ಮ ಅಮ್ಮ ತಿಳ್ಕೊಂಡಿದ್ಯಾ ನಮ್ಮ ಅಪ್ಪ ತಿಳ್ಕೊಂಡಿದ್ಯಾ ನನ್ನ ಬಗ್ಗೆ ಮಾತಾಡಿದ್ಯಾ ನನ್ನ ಕುಟುಂಬದ ಬಗ್ಗೆ ಮಾತಾಡಿದ ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ಯಾ ನಿಮ್ಮ ರಾಜ್ಯಾಧ್ಯಕ್ಷ ವಿಜಯಪ್ಪ ವಿಜಯನವರು ಕೂಡ ಪಚ್ಚ ಇದ್ದಾರೆ ನಾನು ನೇರವಾಗಿ ಮೀಟ್ ಮಾಡ್ತೀನಿ ವಿರೋಧ ಪಕ್ಷದ ನಾಯಕರು ಪಚ್ಚ ಇದ್ದಾರೆ ನಾನು ಶಾಸಕ ಇದ್ದೀನಲ್ಲ ಅವ್ರಿಗೆ ನೇರವಾಗಿ ನೀನ್ ಮಾತಾಡುತ್ತೆ ವಿಡಿಯೋ ಮತ್ತೆ ನಾನು ಅಲ್ಲಿ ಕೂಡ ಕೊಟ್ಟಿದ್ದೆ ಒಬ್ಬ ಶಾಸಕ ಇಲ್ಲಿದ್ದಾರೆ ನೋಡಿ ಇಂಥ ಮಾಜಿ ಶಾಸಕ ಅಂತೇಳಿ ಕೊಡುತ್ತೆ ಕೆಲಸ ಮಾಡ್ತೀನಿ ನೀನ್ ಮಾಡೋದು ಜೊತೆಗಿರ್ಲಿ ಜೊತೆಗೆ ಇನ್ನೊಂದು